ಅನಾದಿ ಕಾಲದಿಂದ
ನಿತ್ಯ ಯೋಗಾಸನ ಮಾಡುವುದರಿಂದ ಸದೃಢ ಆರೋಗ್ಯ ಹೊಂದಲು ಸಾಧ್ಯ ಎಂದು ಪತಂಜಲಿ ಯೋಗ ಗುರು ಮನೋಹರ್ ಹೇಳಿದ್ದಾರೆ.
ಭಾರತದಲ್ಲಿ ಆಚರಣೆಯಲ್ಲಿರುವಂಥ ನಮಸ್ಕಾರ. ಸೂರ್ಯನ ದೇವಸ್ಥಾನಗಳು ಸಹ ನಾವು ಭಾರತದಲ್ಲಿ ನೋಡ್ತೇವೆ.
ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮುಂಭಾಗದ ಮುಖ್ಯ ರಸ್ತೆಯಲ್ಲಿ ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಪತಂಜಲಿ ಯೋಗ ಸಂಸ್ಥೆಯಿಂದ ಆಯೋಜಿಸಿದ್ದ ಯೋಗ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡಿದರು.
ಈ ಒಂದು ಸೂರ್ಯ ನಮಸ್ಕಾರದಿಂದ ಹಳೆಯ ರೋಗಗಳು ಸಹ ಮಾಯ ಆಗ್ತವೆ ಅಂತ
ಯೋಗಾಭ್ಯಾಸದ ಮೂಲಕ ದೈಹಿಕ ಹಾಗೂ ಮಾನಸಿಕ ಸದೃಢ ಆರೋಗ್ಯ ಕಾಪಾಡಿಕೊಳ್ಳಬಹುದು.
ಈ
ಆರೋಗ್ಯ ಚೆನ್ನಾಗಿದ್ದರೆ ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ಸಾಧ್ಯ.
ಹಿರಿಯರ ಚಿಂತನೆಗಳು. ಸೂರ್ಯ ನಮಸ್ಕಾರ ಮಾಡೋದ್ರಿಂದ ದೀರ್ಘಕಾಲದ ರೋಗಗಳನ್ನ ನಿವಾರಣೆ ಮಾಡ್ಕೊಳ್ಳೋದ್ರ ಜೊತೆಗೆ ಮತ್ತೆ ರೋಗಗಳು ಬರದ ಹಾಗೆ ನಮ್ಮನ್ನು ನಾವು ರಕ್ಷಿಸಿಕೊಳ್ಳುವಂತ ಒಂದು ಒಳ್ಳೆಯ ಉಪಾಯ ಇದು.
ಪತಂಜಲಿ ಸಂಸ್ಥೆಯಿಂದ ಉಚಿತ ಯೋಗಾಸನ ತರಬೇತಿ ನೀಡಲಾಗುವುದು. ಪ್ರತಿಯೊಬ್ಬರೂ ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು. ಯೋಗಾಸನ ಶಿಬಿರದಲ್ಲಿ Shivalingappa, Shivanagappa, Jairam, Babanna, G V Prakash, C L Thippeswamy, C T ಮೇಷ್ಟ್ರು,
ವ್ಯಾಯಾಮನೂ ಆಗುತ್ತೆ, ಜೊತೆಗೆ ಭಕ್ತಿಯಿಂದ ನಮಸ್ಕಾರನೂ ಆಗುತ್ತೆ. ಇಂಥ ಒಂದು ಅದ್ಭುತವಾದ.
ಪ್ರಮೋದ್ ಮಣಿಯಕ್ಕ ಇತರರಿದ್ದರು.
ಓಂ ಶ್ರೀ ಸರ್ವ ಪರಿವಾರ ದೇವತಾಭ್ಯೋ ನಮಃ. ಓಂ ಶ್ರೀ ಸರ್ವ ದೇವಗಣಾಭ್ಯೋ ನಮಃ. ಓಂ ಶ್ರೀ ಸರ್ವ ದೇವಗಣ ಪತ್ನಿಭ್ಯೋ ನಮಃ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ವತಿಯಿಂದ ಯೋಗ ಜೀವನ ದರ್ಶನದ ಮೂಲಕ ಸನಾತನ ಸಂಸ್ಕೃತಿಯ ಜೀವನ ಪದ್ಧತಿಯನ್ನು ಹೃದಯದ ಭಾಗಕ್ಕೂ ಸಹ ವ್ಯಾಯಾಮ ಕೊಡುವಂತ ಒಂದು ವೈಜ್ಞಾನಿಕ ಚಿಂತನೆ ಇದು. ಈಗ ಕೂರ್ಪರ ಸಂಧಿ ಭ್ರಮಣ ಕುರು ಸರಳವಾದ ಕ್ರಿಯೆಗಳು, ನಾಗರಿಕರೆಲ್ಲರೂ ಸಹ ಭಾಗವಹಿಸಬಹುದು. ನಾಚಿಕೆ ಬೇಡ. ಆರೋಗ್ಯ ಕಳ್ಕೊಂಡ್ಮೇಲೆ ನಾಚಿಕೆ ತಗೊಂಡು ಏನ್ ಮಾಡ್ತೀರಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಪ್ರಕಾರ ಎರಡು, ಒಂದು.